ಲಾ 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 ಲಾ. ಹಲೋ ಮಗ, ಏನು ಮಾಡ್ತಿದ್ದೀನಿ? ಓ ಏನಿಲ್ಲ ಕಣವ, ನೀನೇನು ಮಾಡ್ತಿದ್ದಿ? ಅಯ್ಯೋ ಏನು ಮಾಡನೆ, ಮನೆ ತವಿವ್ನಿ ಕಣವ. ಕೆಲ್ಸಕ್ಕೆ ಹೋಗಿಲ್ವಾ? ಅಯ್ಯೋ ಯಾವ ಕೆಲ್ಸಕ್ಕೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ಕಣ್, ಸುಮ್ಕಿರು. ಮುನ್ಸ್ಕೆ ನಿಮ್ದಿನಿಲ್ಲ, ಯಾವ ಕೆಲಸ ಕಟ್ಕೊಂಡು ಏನತ್ತಾಗೆ. ಅಯ್ಯೋ ಅದನ್ನೇ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದವ, ಇವತ್ತು ಯತ್ನೆ ಮಾಡೋರು ಅವತ್ತಿಗೆ ಏನೈತಿತ್ತು ನಿಮಗೆ? ಸುಮ್ ಕೂತ್ಕೋ. ನಿಮ್ಮಿಂದ ನೀವು ನಿಮ್ಮ ಕೈಯಾರ ಮಾಡ್ಕೊಬಿಟ್ಟು ಈಗ ಅಯ್ಯೋ ಪಯ್ಯೋ ಅಂದ್ರೆ ಯಾವ್ದು ಪ್ರಯೋಜನ ಬಂದದು? ಹಂಗಲ್ಲ ಕಣ್ ಮಗ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ತೊಡಗಲ್ ಮುಂಡೆ ಹಿಂಗೆ ಮಾಡಬೇಕು ಅಂತ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಲಲ್ಲ ಅಯ್ಯಪ್ಪ. ಅಯ್ಯೋ ಸುಮ್ಮನಿರವ, ಆಯ್ತು ನೀ ಏನು ಮಾಡಿಯೇ, ಆಗಿದಾಯ್ತು ಹೋಗಿದಾಯ್ತು, ಸುಮ್ಕಿರು. ಇನ್ನೇನು ಎಲ್ಲವಳೆ ಏನು ಎಂತು ಅಂತ ಒಂದು ಮಾಹಿತಿ ಗೊತ್ತಾಗಿಲ್ಲ. ಹೇಳೋರು ಯಾರಿದ್ದಾರವ? ಹೇಳೋರು ಯಾರಿದ್ದಾರೆ ಹೇಳು, ಸುಮ್ಕಿರತ್ತಗೆ. ಅದಕ್ಕೆ ಬಂದ್ಲು ಕಣವ ಇವತ್ತು. ಬಂದ್ಲು ಎಲ್ಲಿಗೆ? ಅಳ್ತಾ ಕುಂತಿದ್ಲು, ಹಿಂಗೆ ಮಾಡ್ಬಿಟ್ಲಲ್ಲ ಏನು ಎಂತು, ಸಿಕ್ಕಿದಳ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನು ಏನು ಒಂದು ಮಾಹಿತಿ ಗೊತ್ತಿಲ್ವಲ್ಲ. ಹೋಗಿ ಮಾದೇವನಾರ ಕೇಳ್ಕೊಬತ್ತೀನಿ ಅಂದ್ಬಿಟ್ಟು ವಿಕ್ಕಿ ಜೊತೆಯಲ್ಲಿ ಬಂದ್ಲು ಕಣವ, ಇನ್ನೂ ಬಂದಿಲ್ವಾ? ಅಕ್ಕರ ಮಂತಕ್ಕೆ ಹೋಗ್ಬಿಟ್ಟು ಹಂಗೆ ಹೋಯ್ತೀನಿ ಅಂತಿದ್ಲು. ಏನು ಮಾಡೋ ಕೆಲಸ ಇಲ್ಲ ನಿಮಗೆ, ಯಾಕೆ ಸುಮ್ಮನೆ ಇರ್ನಾರ್ತಿ ಕಿರ ಬಿಟ್ಕೊಂಡಾಗ ಅದಕ್ಕೆ ಅಂಗಡಿ ನಿಮ್ಮ ಪಾಡ ನೀವು ಸುಮ್ಮನೆ ಇರ್ರವ. ಹೋದ್ರಲ್ಲಿ ಒಸಿ ಉಗ್ದಾಳ ನಿಂಗಮ್ಮ, ಹಾಂ ಇಂಥ ಕೆಲಸ ಮಾಡಿದ್ರಲ್ಲ ಅಂದ್ಬಿಟ್ಟು ಒಸಿ ಉಗ್ದಾರಮ್ಮ. ಯಾಕವ ಯಾಕವ ನೀವು ಒಳ್ಳೆ ಬುದ್ಧಿ ಇಲ್ದೋದ್ರ ಆಡ್ತಾರಲ್ಲ ಹಂಗೆ ಆಡ್ತೀರಪ್ಪ. ಯಾಕೆ ಬರಕ್ಕೆ ಹೋದ್ಲ ಅವಳು? ಅಯ್ಯೋ ಬಡ್ಕಂಡೆ ನಾನು, ಬಡ್ಕಂಡೆ ಕಣ್ಮಗ, ನಾನು ಏನು ಮಾಡನಿ ಏನು ಮಾಡನಿ ಹೇಳು ಮತ್ತೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ನನ್ನ ಮಗಳು ಎಲ್ಲಿ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅನ್ಕೊಂಡು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಏತ್ನೆ ಮಾಡ್ಕೊ ಕುತ್ಕೊಳ್ಳೋದು ಕಣ್ಮಗ, ಏತ್ನೆ ಮಾಡ್ಕೊ ಕುತ್ಕೊಂಡ್ರೆ ಸರ್ ಬಂದದ ಹೇಳಿ ನೀನು ಮತ್ತೆ. ಅಕ್ಕೆ ಬರ್ತಾ ಇದ್ದಾಳಂತ ಅಲಕನವ ಒಸಿ ಉಗ್ದಳವ ನಿಂಗಮ್ಮ, ಅದೇ ಬರ್ಗಿಲ್ಲ ಹೊಡ್ಸ್ಕೊಬತ್ತಾಳ ಅಷ್ಟೇ ಅವಳ ಕೈಲಿ. ಅವ್ರ ಮನೆ ತಕ್ಕ ಹೋದ್ರೆ ಚೆನ್ನಾಗಿ ಮುಗ್ದು ಉಗ್ದಿ ಉಪ್ಪಾಕ್ಬಿಟ್ಟು ಕಳಿಸ್ತಾಳೆ ಕಣವ ಇವಳನ್ನ. ಯಾಕವ ಅಲ್ಗೋದಳು? ಫೋನ್ ಮಾಡ್ತೀನಿ ತಡೀಲಿ. ನಾನು ಹಂಗಂದೆ ಅವಳು ಸರಿಲ್ಲ, ರಬಾಜಿ ಮುಂಡೆ ಹುಟ್ರ ರಬಾಜಿ ನೀನು ಬಿಟ್ಟಾಳ ಹೋದ್ರೆ ಎಲ್ದಾಡ್ಕೊಂಡು ಒಡಗಿರ್ದಳು, ಸುಮ್ಕಿರು ಹೋಗ್ಬೇಡ ಅಂತಂದ್ರು ಕೇಳಬೇಕು ನನ್ನ ಮಗಳನ್ನ ಅನ್ಕೊಂಡು ಹೋಯ್ತೀನಿ ಕೇಳ್ಕೊಬತ್ತೀನಿ ಮಾದೇವನ ಜೊತೆ ಅನ್ಕೊಂಡು ಎಷ್ಟು ಹೇಳು ಕೇಳಿಲ್ಲ. ಅಳ್ತಾ ಕುತ್ಕೊಂಡ್ಲಲ್ಲ, ನೆನ್ನೆಯಿಂದನೂ ಊಟ ಉಂಡಿತಿಲ್ಲ ಕಣ್ಮಗ. ಅದಕ್ಕೆ ವಿಕಿ ಬನ್ನಿ ಓಟ್ ಬರೋದತ್ತಾಗೆ ಅಂದ್ಬಿಟ್ಟು ಅವನೇ ಕರ್ಕೊಂಡು ಬತ್ತವನೆ. ಚಂದ ಚಂದ ಹೊಸಿ ಲಕ್ಷಣ ಅಲ್ಲ, ಕರ್ಕೊಬರ್ಬೇಕು ಅವನು ಜೊತೆಲೆಯ. ನಿಮಗೂ ಮಾಡೋ ಕೆಲಸ ಇಲ್ಲ ನಿಮಗೆ, ಇರು ಫೋನ್ ಮಾಡ್ತೀನಿ ಇಲ್ಲಿ ಬನ್ನಿ ಅಂದ್ಬಿಟ್ಟು. ಸರಿ ಆಯಿತು ಮಾಡಿ ಹೇಳೋದು ಏನು. ಹ್ಞೂ ಆಯಿತು ಮಡ್ಗವ. ಹಲೋ ಅಕ್ಕ, ಹೇಳಕ್ಕ, ಎಲ್ಲಿದ್ದಿಲೇ? ನಿಮ್ಮ ಊರ ಹತ್ರ ಬರ್ತೇವಿ. ಈಗ ಯಾಕೆ ಬರ್ತಾಯಿದ್ದೀರಿ? ಅಯ್ಯೋ ನೋವಿನ ಬಗ್ಗೆ ವಿಚಾರಿಸೋದ ಅಂದ್ಬಿಟ್ಟು ಬರ್ತೇವಿ ಕನಕ. ನೋವಿನ ಬಗ್ಗೆ ಯಾರು ಕುಟವ ವಿಚಾರಿಸಿರಿ? ಅದೇ ಮಾದೇವನ್ ಕೇಳದ ಅಂತ ಫೋನ್ ಮಾಡಿದೆ ಎತ್ನಿಲ್ಲ. ಮಗ ನೀನು ಬುದ್ಧಿ ಇಲ್ಲ ನಿನಗೆ, ಬುದ್ಧಿ ಇಲ್ದ ಆಟ ಆಡ್ತಿರಲ್ಲ. ಅಲ್ಲ ಯಾಕೆ ನಿಂಗೆ ಅಮ್ಮನ ಕೈಲಿ ಬರ್ಲ ಹೊಡ್ಸ್ಕೊಳಕ್ಕೆ ಆಸೆ ಆಗಿರ್ತದ? ಕರ್ಕೊಂಡು ಹೋಗ್ಬಿಟ್ಟು ಕಳಿಸಿದೆಯಲ್ಲ ಮುಂಡೆ ಅನ್ಕೊಂಡು ಇಟ್ಕೊಂಡು ಹೊಡಿತಾಳೆ, ಎಲ್ದಾರ್ಕೊಂಡು ಬಿದಿಲಲ್ಲವ ಮಾರ ಮರುತಿ ಕಳಿತಾಳೆ, ಕಳಿಸ್ಕೊ, ನಿಮ್ಗೆ ಅದೇ ಸರಿ ಕಣ. ಅಲ್ಲ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕೆ ಮಗ, ಇದಕ್ಕೆ ಮಗ ಹಿಂಗೆ ಹೊಟ್ಟೆ ಉರ್ಸಿರಿ? ಹಾಂ ಓ ನೀನು ಸರಿ ಬಿಡು. ಅಲ್ಲ ನೀನು ಹೋದಕ್ಷಣ ಏನು ಕೈ ಕಾಲು ನೀರು ಕೊಟ್ಟು ಒಳೆ ಕರ್ಕತ್ತಾಳೆ ಅನ್ಕೊಬಿಟ್ಟಿದ್ದೆ ನಿಂಗಮ್ಮ. ಅವಳೆ ಅಂತ ರಬಾಜಿ ಅಂತ ಗೊತ್ತಿಲ್ಲ ನಿನಗೆ? ಇವಳು ಚೆನ್ನಾಗಿ ಇದು ಮಾಡ್ತಾ ಇದ್ದೀ, ಬಾಯ್ಲಿ ಮನೆ ತಕ್ಕ ನೀನು ಅಲ್ಲಿಗೆ ಹೋಗ್ಬೇಡಿ, ಇಲ್ಲಿ ಬಾಯ್ಲಿ ಮಾತಾಡದ. ಸರಿ ಅಕ್ಕ ಬತ್ತೀನಿ ತಾಡು. ಕೇವ್ರೆ ಅಕ್ಕವ್ರ ಮನೆ ತಕ್ಕ ನಡೀರಿ, ಬನ್ನಿ ಕಡಿಕೆ.
ಹಾಂ ಇರಲಿ ಅದಕ್ಕೆ.
ಕಾಫಿ ಮಾಡೋಣ.
ಹಾಂ ಎಲ್ಲ ಮುಗಿಸ್ಕೊಂಡೇ ಬಂದೆ, ಬೇಡಿ ಸುಮ್ಕಿರಿ, ಎಲ್ಲ ಮುಗಿಸ್ಕೊ ಬಂದು ಅದಕ್ಕೆ.
ಯಾಕ್ಲೆ ಮೀನಾಕ್ಷಿ ನೀನು ಬುದ್ಧಿಲ್ಲ ನಿನಗೆ? ಅಲ್ಲ ಅಮ್ಮನ ಕೈ ಉಗಿಸ್ಕೊಳಕ್ಕೆ ಹೋಯ್ತಾ ದೇವ್ರ ಮನೆ ತಕ್ಕ ನೀನು? ಅಕ್ಕ ಹಂಗಕ್ಕ ಇರೋದು ನಾನು, ನನಗೆ ತಲೆ ಕೆಟ್ಟದಂಗೆ ಆಗತ್ತೆ ಕನಕ. ಎಲ್ಲಿ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ, ಜನಗಳೆಲ್ಲವ ನನಗೆ ಹೋಗಿದ್ದ ಕೂತಾರೆ ಊರಲ್ಲಿ. ಅಲ್ಲ ಮಗಳು ಚೆನ್ನಾಗಿದ್ದೋಳು ಅಲ್ಲಿ ಅಲ್ಲಿ ಇರ್ತಾನೆ ಬಿಟ್ಟು ಕರ್ಕೊ ಬಂದ್ಬಿಟ್ಟು ಅದ್ಗೆಡ್ಸಿದ್ಲು ಅಂದ್ಬಿಟ್ಟು ನನ್ನ ಬಗ್ಗೆ ಎಷ್ಟು ಕೆಟ್ಟಾಗ ಮಾತಾಡ್ತಾವ್ರೆ ಗೊತ್ತಕ್ಕ. ನೀನೇ ಕರ್ಕೊಂಡು ಹೋದೆ? ನಾನು ಏನಂದೆ ಅವತ್ತು? ನಾನು ಏನಂದೆ? ಯಾಕೆ ಕರ್ಕೊಂಡು ಹೋಗಿದ್ದೀನಿ ನೀನು? ನೀನು ಬುದ್ಧಿ ಇಲ್ವಾ ತಂದ್ಬಿಡು ಅಂದ್ರೆ ನನ್ನ ಮಗಳು ಹೊಟ್ಟೆ ಊರಿಗೆ ಏನೇನೋ ಮಾತಾಡ್ತಾರೆ ಕನಕ, ಹಂಗೆ ಕನಕ ಹಿಂಗೆ ಕನಕ ಅಂದೆ. ಖುದ್ದಾಗ ಅಮ್ಮ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ಲಲ್ಲ ನಿಂಗಮ್ಮ ಇಲ್ಲಿಗೆ, ಅವಳು ಲವ್ ಮಾಡ್ತಾಳೆ ಪ್ರೀತಿಸ್ತಾ ಇದ್ದಾಳಂತೆ ಕಣವ.
ಅಂದ್ಬಿಟ್ಟು ಎಲ್ಲ ಡೀಟೇಲಾಗಿ ಹೇಳ್ಬಿಟ್ಟೆ ಹೋದ್ಲಲ್ಲ ಮಮ್ಮ. ಅದಕ್ಕೆ ಇಲ್ಲಿ ಪಾಯಕ್ಕಿಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿರೋದು. ನಿನ್ ತಂಗಿ ಕರ್ಕೊಂಡೋಗಿ ಇರ್ಸ್ಕೊಂಡವಳೆ. ಏನೋ ಹುಡುಕ್ತು ಹೋಗ್ತು ಅವಳ ಜವಾಬ್ದಾರಿ ಐತಾಳೆ ಅಂತ ನಾವಂತೂ ಜವಾಬ್ದಾರಿ ಹಾಕಿಲ್ಲ ಅಂದ್ಬಿಟ್ಟು ಅಮ್ಮ ಹೇಳ್ಬಿಟ್ಟೆ ಹೋದ್ಲವತ್ತು ಬಂದು. ನಾನು ನಿನ್ಗೆ ಹೇಳಿಲ್ವಾ ಹಿಂಗಂತೆ ಕಂಡ್ಲೆ ಅಂದ್ರೆ ಇಲ್ಲಕ್ಕ ಸುಮ್ಕಿರು ಹೊಟ್ಟೆವ್ರಿಗೆ ಹಂಗೆ ಅಂತಾರೆ ಅಂತಂದೆ ನೀನು. ಇವತ್ತು ಹಿಂಗೆ ಓಡಾಗೋಳೆ ಹಂಗೆ ಹಿಂಗೆ ಅಂದ್ರೆ ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು? ಹಾಂ, ಹೋದ್ರು ಹೋಯ್ತಾಳೆ ಹೋಗು, ಇನ್ನೇನು ಅಲ್ಲೇ ಹೋಗಿ ಮೂರು ದಿವಸ ಆಗಕ್ಕಾಯ್ತು ಇನ್ನೇನವ. ನೋಡಕ್ಕ ನನಗೆ ನನ್ನ ತಲೆ ಮೇಲೆ ಚಪ್ಪಲಿ ಕರಿ ಅಳ್ಬಿಟ್ಟು ಓದ್ಲಕ್ಕ. ಎಲ್ಲಿಗೆ ಹೋಗಿದ್ದಾಳು, ಯಾತಕ್ಕೆ ಹೋಗಿದ್ದಾಳು? ಹೋಗಂಗಿದ್ರೆ ಇಲ್ಲಿಂದನೇ ಹೋಗಳಕ್ಕ, ನನ್ನ ಯಾಕಕ್ಕ ದೂರ್ಸಿದ್ಲು? ಊರಲ್ಲೆಲ್ಲವ ಯಾವ್ಯಾವ ಥರದಲ್ಲಿ ಮಾತಾಡ್ತಾವ್ರೆ ಗೊತ್ತಕ್ಕ? ಓ ಯಾವ್ಯಾವ ಥರದಲ್ಲಿ ಮಾತಾಡ್ತಾವ್ರೆ. ಅಜ್ಜಯ್ಯ ಅಜ್ಜಿ ನೆವೆ ಸವೆಲ್ ಬೈತಾ ಕೂತವಳೆ ನೋಡಕ್ಕ ಯಾವ ಥರ ಆಡ್ತಾರೆ ಅಂತ. ಅದಕ್ಕೆ ವಿಚಾರಿಸ್ಕೊಂಡಾರು ಹೋಗದ ಎಲ್ಲಿದ್ದಳು ಅಂದ್ಬಿಟ್ಟು ಮಾದೇವನ್ ಫೋನ್ ಮಾಡಿದೆ, ಎತ್ತಕ್ಕೆಲ್ಲ ಅವನು ಫೋನ. ಅದಕ್ಕೆ ಡೈರೆಕ್ಟಾಗಿ ಕೇಳ್ಕೊಂಡು ಹೋಗಾಯ್ತದೆ ಅಂದ್ಬಿಟ್ಟು ಬಂದೆ ಕಣಕ್ಕ. ಈಗ ನೋಡ್ರಿ ನೀನು ಹೋಗೋದೇ ಬೇಡ ಅಂತ ಕುಂತಿದ್ಯಲ್ಲ. ಏಯ್ ಮಾಡೋ ಕೆಲಸ ಇಲ್ಲ ನಿನಗೆ, ಎಂತೆ ಓದಿ ನೀನು? ಈಗ ಹೋದ್ರೆ ನಿನ್ನ ಏನು ಬಂದವಳೆ ಅಂದ್ಬಿಟ್ಟು ಏನು ಕೈ ಕಾಲು ನೀರು ಕೊಟ್ಟು ಒಳಗೆ ಕರ್ಕತ್ತಿದ್ರ? ಬೀದಿಲಿ ನಿಂತ್ಕೊಂಡ್ ಮಾನ ಮರೋದಿ ಕಳಿತಾಳೆ ನಿಂಗಮ್ಮ, ಸುಮ್ಮನೆ ಬಿಟ್ಟಾಳೆ. ಆಗ್ಲಿಂದ ಸಾಕ್ತಿದ್ದ ನಾವು, ನ್ಯಾಯ ರೀತಿ ಸಾಕ್ತಿದ್ದೋ, ಈಗ ಬಂದು ನೀನು ಕರ್ಕೊಂಡು ಹೋಗ್ಬಿಟ್ಟು ಓಡಿಸಿದ್ಯಲ್ಲ ಅಂದ್ಬಿಟ್ಟು ನೀನು ಹೇಳ್ಕೊಟ್ಟಿದ್ಯೋ ಬಿಟ್ಟಿದ್ಯೋ ಅವ್ರು ಅದು ಕಂಡಿದಾರ. ಹೆಂಗೆ ಬೊಗಳ್ತಾರೆ ಗೊತ್ತಾ, ಹೆಂಗೆ ಬೈತಾರೆ ಅಂತ. ಅದೆಲ್ಲ ಯಾವ ಹಣೆ ಬರ ನಿನಗೆ, ಸುಮ್ಮ ಕಾಣದೊಳಗೆ ಇರೋಗು. ಈಗ ಆಗೋದು ಆಗೋಗದೆ ಅಲ್ವಾ? ಅವರು ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಕೊಟ್ಟಿದಾರಂತೆ ಕಣ. ಕಂಪ್ಲೇಂಟ್ ಕೊಟ್ಟು ಎಲ್ಲ ಹುಡುಕ್ತಾ ಇದಾರಂತೆ. ಸಿಕ್ಕಿದ್ರು ಸಿಕ್ಲಿ, ಇನ್ನು ಯಾವತ್ತು ಅವಳನ್ನ ಹತ್ರಕ್ಕೂ ಸೇರ್ಸ್ಕೊಬೇಡ ನೀನು. ಇನ್ನು ಇನ್ನೂ ಸೇರ್ಸ್ಕೊಂಡ್ರೆ ಅದ ಇನ್ನು ಅವಳನ್ನ ನಾನೇ ಕಕ್ಕ ಸೇರ್ಸ್ಕೊಳ್ಳೋಣ ಅವಳನ್ನ. ನನ್ನ ಪಾಲು ಸತ್ತೋದ್ಲು ಕನಕ, ಯಾವತ್ತೋ ಸತ್ತೋದ್ರು ಅಂದ್ಬಿಟ್ಟು ನನ್ನ ಪಾಲ್ನ ಸತ್ತೋದ್ರು ನೆಗದು ಬಿದ್ದೋದ್ರು ಅಂದ್ಬಿಟ್ಟು ಇತ್ತಿತ್ತಿಲ್ಲ ನಾನು. ಆ ಮುಂಡನೆ ಫೋನ್ ಮಾಡಿಬಿಟ್ಟು ಅಮ್ಮ ಇರಕಾಯ್ತಲ್ಲ ಬಂದು ಕರ್ಕೊಂಡೋಗಮ್ಮ ಅಂತ ಅಂದಿದ್ಕಲ್ವ ನಾನು ಕರ್ಕೊಂಡೋಗಿದ್ದು. ಇವತ್ತು ಕರ್ಕೊಂಡೋಗಂತ ಇದ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋದ್ಲ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ನನಗೆ ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು. ಅವೇನೋ ಹೇಳ್ತಾವೆ, ನಿನಗೆ ಬುದ್ಧಿ ಇಲ್ವಾ?
ಆ ಅತ್ಕಮ್ಮ, ನಾನು ಹೇಳ್ದೆ, ಇವರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಇವಾಗ ಹೋದ್ರೂ ನೀವು ಹೇಳಾಗೆ ಹಾಗೆ ಹೀಗೆ ಅಂತ ಜಗಳ ಮಾಡ್ತಾರೆ ಅವರು. ಅವೆಲ್ಲ ಯಾಕೆ ಬೇಕು, ಸುಮ್ಮನೆ ಇದ್ಬಿಟ್ರೆ ಇವ್ರು ಆಗಲ್ವಾ? ನಾನು ಹೇಳ್ದೆ, ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಊಟನೂ ಮಾಡಿರಲಿಲ್ಲ ಇವರು, ಹೊಸ್ಕೊಂಡಿದ್ರಲ್ಲ. ನನಗೇನೆ ತುಂಬ ಬೇಜಾರಾಗ್ಬಿಟ್ಟು ಅದಕ್ಕೇ ಹೋಗ್ಬಿಟ್ಟು ಅಲ್ಲೇ ಮಾತಾಡ್ಕೊ ಬರೋಣ ಬನ್ನಿ ಅಂದ್ಬಿಟ್ಟು ಕರ್ಕೊಬಂದೆ. ನೀವು ಅಷ್ಟೊತ್ತು ಫೋನ್ ಮಾಡಿದ್ರಲ್ಲ, ಅದಕ್ಕೆ ಇಲ್ಲಿಗೆ ಬಂದು.
ಬೇಡ ಬೇಡ ಕಣ್ ಸುಮ್ಕಿರಿ ನೀವು, ಗೊತ್ತಾಯ್ತಲ್ಲ ನಿಮಗೆ. ಬೇಡ ಬೇಡ, ಅವಮ್ಮ ಕೈಲಿ ಬೈಲಿ ಅಂತ ಮಾತಾಡ್ತಾಳೆ, ಅದು ಯಾಕೆ ಹೋಗ್ಬಿಟ್ಟು ಉಗಿಸ್ಕೊಬರಕ? ಆ ಸಾವಸ್ ಬೇಡ, ಊರಿಗೆ ಹೋಗಿ ಸುಮ್ಮನೆ. ಏನಾದ್ರು ಇದ್ರೆ ನಾನು ಫೋನ್ ಮಾಡಿ ಹೇಳ್ತೀನಿ. ಇನ್ನೇನು ಹುಡುಕ್ತಾ ಇದಾರಂತ ಕತೆ, ಹುಡುಗರು ಸಿಕ್ತ್ರೆ ಕರ್ಕ ಬರ್ದಾನೆ, ಇನ್ನೆಲ್ಗೋದಾರು ಕರ್ಕ ಬರ್ತಾರೆ. ಆಮೇಲೆ ಹಂಗಾರೆ ಅಲ್ಲಿ ಮೊದಲು ನೀವು ಅವ್ಳು ಅಲ್ಲಿಗೆ ಮಾತ್ರ ಹೋಗ್ಬೇಡಕನ್ ಮೀನಾಕ್ಷಿ. ಆಮೇಲೆ ನಿಮ್ಮ ಭಾವನ್ ಗೊತ್ತಾರು ರೋಸಿ ಬರ್ತದ, ಅಲ್ಲಿಗೆ ಯಾಕೆ ಹೋಗಿದ್ಲಿ ಇವಳು ಅಂದ್ಬಿಟ್ಟು ನೀನು ಹೋದಕ್ಷಣೇನು ಕುಸ್ ಕುಸಿಂದ ಮಾತಾಡ್ಸ್ಕೊಳ್ಸಾರ ಅವರು. ಕಾಯ್ತಾ ಕೂತವ್ರೆ ನಿನ್ನ ಮೇಲೆ ಜಗಳ ಮಾಡಕ್ಕೆ ಅಂದ್ಬಿಟ್ಟು. ಸುಮ್ಮನಿರು, ಅವ್ರಿಗೂ ಈಗ ನೋವದೆ, ಅವತ್ತಿನ ಸಣ್ಣ ಮಕ್ಳಿಂದನೂ ಸಾಕಿ ಸಲ್ದಿ ಇವತ್ತು ಹಿಂಗೆ ಕೈ ಕೊಟ್ಬಿಟ್ಟು ಹೋದ್ಲು ಅಂದ್ಬಿಟ್ಟು ಅವ್ರಿಗೂ ಮನ್ಸಿಗೆ ನೋವದೆ. ಅದ್ರ ಮಧ್ಯದಲ್ಲಿ ನೀನು ಹೋಗ್ಬಿಟ್ಟು ಗಾಯದ ಮೇಲೆ ಬೆಂಕಿ ಸುರ್ತಂಗೆ ಮಾಡಕ್ಕೆ ಹೋಗ್ಬೇಡ ನೀನು. ಸುಮ್ಮನೆ ಇರವ ನೀನು, ನಿನ್ನ ಕಾಲು ಕಟ್ಕೋತೀನಿ. ಇನ್ನು ಬಾವನ್ ಗೊತ್ತಾದ್ರೆ ಹೊಸಿ ಬೋದದ ಇವಳು ಯಾಕೆ ಇಲ್ಲಿಗೆ ಬಂದಿದ್ಲು ಅಂತ. ಅಕ್ಕ ಹಂಗಾರೆ ಬೇಡ ಅಂದಿಯಾ? ಬೇಡ ಮಗ, ನನ್ನ ಮಾತು ಕೇಳು ನೀನು. ಯಾವುದೇ ಕಾರಣಕ್ಕೂ ಹೋಗ್ಬೇಡ ನೀನು ಅಲ್ಲಿ. ಹೋದ್ರೆ ನಿನ್ ಗೌರವ ಸಿಗಕ್ಕೂ ಇಲ್ಲ, ಗೌರವ ಕೊಡೋಕ್ಕೂ ಇಲ್ಲ. ಚಂದಾಗಿ ಉಗಿಸ್ಕೊ ಬರ್ಬೇಕಾಯ್ತದೆ ಅಷ್ಟೇ. ಇನ್ನೇನು ನಿನ್ನ ಮಾಹಿತಿ ಕೊಟ್ಟಾರ ಹಿಂಗೆ ಮಾಡಿವಿ ಹಂಗೆ ಮಾಡಿವಿ ಅಂತ ಹಂಗನ್ನೋದಾಗಿದ್ರೆ ಫೋನ್ ಎತ್ತನ ಮಾದೇವ, ಯಾಕೆ ಎತ್ನಿಲ್ಲ? ನಿನ್ನ ಮಾತು ಕೇಳಿದ್ರ ಅವತ್ತು ಹೆಂಗೆ ಹೋದ್ಲು ಎಷ್ಟೊತ್ತಿಗೆ ಹೋದ್ಲು ಅವೆಲ್ಲನೂ. ಹ್ಞೂ ಜಯಜ್ಜಿ ಬಂದಿತ್ತು, ಅವು ಅಮ್ಮ ಬಂದು ಎಲ್ಲನೂ ಕೇಳ್ಕೊಂಡು ಎಷ್ಟೊತ್ತಿಗೆ ಓದೋದು ಏನು ಎಷ್ಟೊತ್ತಿಗೆ ಹೋದ್ಲು ಏನೇನು ಆಯ್ತು ಅಂತೆಲ್ಲ ಕೇಳ್ಕೊಂಡು ಕಂಪ್ಲೇಂಟ್ ಕೊಡೋಕೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಆಯ್ತಂತೆ ಕಲ ಅಂದ್ಬಿಟ್ಟು ನಾ ಮನೇಲಿ ಕೂತ್ಕೊಂಡೆ. ಎಲ್ಲ ಫೋನ್ ಮಾಡಿ ಮಾದೇವನ್ಗೆ ಹೇಳಿದ್ರು. ಹೇಳಿದ್ಮೇಲೆ ಮಾರನಾಗೆ ಕಂಪ್ಲೇಂಟ್ ಕೊಟ್ರ ಅಂತ ಕೇಳಕ್ಕೆ ಅಂತ ಮಾಡಿದೆ. ಎತ್ನೆಲ್ಲ ಕಟ್ ಮಾಡ್ದೆ, ಇನ್ನು ಫೋನೇ ಸಿಗ್ನಿಲ್ಲ ನನಗೆ. ಎಲ್ಲೋ ಬ್ಲ್ಯಾಕ್ ಲಿಸ್ಟ್ ಹಾಕಿರ್ಬೇಕು ನನ್ನ ನಂಬರ.
ಹಿಂಗೆ ಮಾಡಿದ್ರೆ ಹಂಗೆ ಹಂಗಕ್ಕ ಮಾಡನೆ. ಅದಕ್ಕೆ ಏನು ಸಮಾಚಾರ, ಏನು ಇದ್ದಳಲ್ಲಿ ನೆಗ್ ಬಿದ್ದೋಗಿದ್ದಾಳೋ, ಯಾತ್ರ ಒಳಗಿಲೆಗೆ ಹೋಗಿ ಬಿದ್ದಿ ಸತ್ತಿರ್ಬೇಕು, ಎಣಗಿಣ ಸಿಕ್ಕಿದದ ಇಲ್ವೋ ಅಂತ ಕೇಳೋದ ಅನ್ಕ ಬಂದೆ. ಲೋಪರ್ ಮುಂಡೆ ನನಗೆ ಯಾವ ಥರ ಮಾಡ್ಬಿಟ್ಲಕ್ಕ. ಮೊದಲೇ ನಾನು ಕಂಡ್ರಾಗಿತ್ತಲ್ಲ ಅವ್ರ ಮನೆ ಜನಕ್ಕೆ, ಈಗ ಇರ್ಬರ ಕಂಡಾಗ ಕಂಡ್ರ ಆಗ್ದಂಗೆ ಮಾಡ್ಬಿಟ್ಲಲ್ಲ. ಅಯ್ಯಪ್ಪ ಹೋಗು, ಇಂಥ ಮಕ್ಕಳನ್ನ ಈ ಥರ ಕ್ರಿಮಿನಲ್ ಬುದ್ಧಿ ಕಲ್ತವಳೆ ಅಂತ ನಂಗೆ ನಿಜಕ್ಕೂ ಗೊತ್ತಿತ್ತಿಲ್ಲ ಕಣಕ್ಕ. ಫೋನ್ ಮಾಡಿಬಿಟ್ಟು ಅಮ್ಮ ನನಗೆ ಇರೋಕ್ಕಾಯ್ತಿಲ್ಲ ಕಣಮ್ಮ, ಬಂದು ಕರ್ಕೊಂಡು ಹೋಗು, ಇಲ್ಲ ನಾನು ಸತ್ತೋಯ್ತೀನಿ, ನಾನು ಇಲ್ಲಿ ಇರೋಕಿಲ್ಲ ಅಂದ್ಬಿಟ್ಟು ಯಾವ ಎತ್ತಾಯ್ತಾನೆ ಮಕ್ಕಳು ಸಾಯ್ಲಿ ಅಂತ ಬೈಸಳಕ್ಕ. ಅದಕ್ಕೋಸ್ಕರ ತಾನು ನಾನು ಕರ್ಕೊಂಡೋಗಿದ್ದು. ಹಿಂಗೆ ಅಂತವಳಲ್ಲ, ಅಯ್ಯೋ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಭಯ ಆಗ್ಬಿಟ್ಟು ನಾನು ಕರ್ಕೊಬಂದು ಇರ್ಸ್ಕೊಂಡ್ರೆ ನನಗೆ ಈ ಥರ ಮಾಡ್ಬಿಟ್ಟು ಓದ್ಲಲ್ಲಕ್ಕ ಇವಳು. ಜನಗಳು ಒಸಿ ಆಡ್ಕತೆ ಇದಾರಕ್ಕ, ಒಸಿ ಆಡ್ಕತೆ ಇಲ್ಲ ಜನಗಳು. ನನಗಂತೂ ಈಚೆಗೆ ಬರೋಕ್ಕೆ ನಾಚಿಕೆ ಆಯ್ತದೆ. ನನ್ನ ಮಕ ಕಂಡ್ರು ಸಾಕು, ಜಯ ಏನು ಜಯಮ್ಮ ಒಸಿ ಬೈಯಕ್ಕಿಲ್ಲ, ಹಂಗೆ ಹಿಂಗೆ ಅಂತ ನೆವೆ ಸೇವೆಲಿ ಬೊಗಳ್ತಾಳೆ. ಏನು ಮಾಡೋಣ ಹೇಳಕ್ಕ ನಾನು, ನಾನು ಯಾ ನಾನು ಏನು ಹೇಳಿದ್ನಕ್ಕ ನಾನು ಓಡೋಗು ಅಂತ. ನಾನು ಯಾಕಕ್ಕ ಸುಮ್ಮನೆ ದೂರ ಒತ್ತಿಸ್ಕೋಬೇಕು ಹಿಂಗೆ ಹಿಂಗೆ ದೂರ ಓಡಿಸ್ಕೊಂಡು ಸಾಯ್ಬೇಕಲ್ಲಕ್ಕ ನಾನು. ನನಗೆ ಏನೋ ಕಣೆ ಬರ ಬಂದಿರೋದು, ನೆಮ್ಮದಿ ಅನ್ನೋದೇ ಇಲ್ಲ ಕಣಕ್ಕ ನನಗಂತೂ, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಅದಕ್ಕೆ ಅಳ್ತಾ ಕುಂತಿದ್ದ ನೆನ್ನೆಯಿಂದನೂ ಊಟನೂ ಮಾಡಿತಿಲ್ಲ ನಾನು. ಅದಕ್ಕೆ ವಿಕ್ಕಿಯವರೇ ಆಯಿತು ನಡ್ರಿ ಹೋಗ್ಬಿಟ್ಟದು ಏನು ಅವ್ರ ಕೂಟ್ಲೆ ಮಾತಾಡ್ಕೊಬರೋದು ಅಂದ್ಬಿಟ್ಟು ಹಂಗೆ ಕರ್ಕೊಬಂದರು. ಇಲ್ಲಾಂದಿದ್ರೆ ಇವತ್ತು ಬರಂಗಿತ್ತಿತ್ತಿಲ್ಲ, ಅಳ್ತ್ಕೊಂಡು ಕೂತ್ಕೋಬೇಕಾಗಿತ್ತು. ಸುಮ್ಮನೆ ಮೀನಾಕ್ಷಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರೋದು ಕಾಲ ಕಳೆಯೋದು ಕಲಿ ನೀನು. ಯಾಕೆ ನಿನಗೆ? ಹಾಂ ಅವಳು ಹೋಗಳ್ತಾನೆ ಅನ್ಭವಿಸ್ತಾಳೆ, ಸುಮ್ಮ ತಲೆಗೆಡ್ಸ್ಕೊಬೇಡ. ಈಗ ಹೋಗಿ ನೀನು ಕೇಳಿರ್ತಾನೆ ಗೌರವ ಕೊಡೋದಿದ್ರೆ ಬೇಕಾರೆ ಅಯ್ಯೋ ಹೋಗಿ ಕೇಳೋದ ಹೆಂಗೆ ಏನು ಅಂತ ಅನ್ಬೋದು. ಅವ್ರು ನಿನ್ನ ಲೆಕ್ಕಕ್ಕೆ ತಗೊಂಡಿಲ್ಲ. ಈಗ ಹೋದ್ರೆ ಉಗಿದ್ ಕಳಿಸ್ತಾರೆ, ಉಗಿಸ್ಕೊಬರಕ್ಕೆ ಹೋಗ್ದಾರೆ ಏನವ. ಅದಕ್ಕೆ ಅವ್ನು ಫೋನ್ ಮಾಡಿದ್ನ, ಅವಂಗಂತೂ ಸಡನ್ನಾಗಿ ಅದಕ್ಕೆ ಮಾಡಿದ್ದು. ಬನ್ನಿ ಊಟ ಮಾಡ್ಕೊಂಡು ಇರಿ, ಇಲ್ಲಾಂದ್ರೆ ಇವತ್ತು ಹೋಗೋದಿದ್ರೆ ಊರಿಗೆ ಹೋಗಿ, ಅಲ್ಲಿಗೆ ಮಾತ್ರ ಹೋಗೋದು ಬೇಡ. ಇಲ್ಲಕ್ಕ ಸುಮ್ಕಿರಕ್ಕ ಊರಿಗೆ ಹೋಯ್ತೀವಿ ಅಂತ ನೀನು ಬೇಡ ಅಂದಮೇಲೆ ನೀನು ಯಾಕೆ ನಾನು ಯೋಚನೆ ಮಾಡ್ತೇನೆ ಈಗ. ನನಗೂ ಅನಿಸ್ತದೆ ಇನ್ನೂ ಅಮ್ಮ ಹುಸಿ ಮಾತಾಡಲ್ಲ, ಹೋಯ್ತೀನಿ ಊರಿಗೆ, ಏನಾದ್ರು ಮಾಡ್ಕೊಳ್ಳಿ ಹೋಗತ್ತಾಗೆ. ಹೋಗು ತಲೆಗೆಡ್ಸ್ಕೊಬೇಡ, ಹೋಗವ ಊರಿಗೆ ಊಟ ಮಾಡ್ಕೊಂಡು ಹೋಗಿ ಬನ್ನಿ. ಅಡುಗೆ ಮಾಡಿ ಬಿಸಿ ಅಡುಗೆ ಆಗದೆ.
ಇಲ್ಲ ಅದಕ್ಕೆ ಬೇಡಿ ಬಿಡಿ, ಯಾವ ಊಟನೂ ಬೇಡ ಏನು ಬೇಡ, ಬರೋ ಊಟ ಮಾಡ್ಕೊಬಂದು.
ಏ ಬನ್ನಿ ಎದ್ ನಡ್ರಿ, ಕೈ ಕಾಲು ತೊಳ್ಕೊಳ್ಳಿ. ಎದ್ ನಡ್ಲೆ ನೀರು ಕೊಡಲೇ, ಊಟ ಊಟಕ್ಕೆ ಕೊಡುವೆ. ಊಟ ಮಾಡ್ಬಿಟ್ಟು ಇರಿ ಇವತ್ತು ಒಂದು ದಿವಸ, ನಾಳೆಗೆ ಹೋಗಿರಂತೆ. ಇಲ್ಲ ರಾಯನು ಉಂತವೇ ಇದ್ದ ಅಳ್ತಿದ್ದ ಕರ್ಕೊಂಡೋಗಮ್ಮ ಅಂತ, ನಾನು ಕರ್ಕೊಬರ್ನಿಲ್ಲ, ಹೋಗ್ಬೇಕಂತ ಸುಮ್ಕಿರು. ಆಯ್ತು ಊಟ ಮಾಡ್ಕೊಂಡು ಹೋಗಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.